ನಮಸ್ಕಾರ, ಉಡುಪಿ ರುಚಿ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಕುಕ್ಕರ್ನಲ್ಲಿ ಕುಚ್ಚಲಕ್ಕಿ ಅನ್ನವನ್ನು ಯಾವ ಥರ ಮಾಡೋದು, ಒಂದು ಸರಿಯಾದ ಕ್ರಮದಲ್ಲಿ ಹೇಗೆ ಮಾಡೋದು ಎಂಬುದನ್ನು ವಿಡಿಯೋ ಮುಖಾಂತರ ಮಾಡಿ ತೋರಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ತುಳುನಾಡಿನಲ್ಲಿ ಅನ್ನವನ್ನು ಒಲೆಯಲ್ಲಿ, ಮಣ್ಣಿನ ಪಾತ್ರೆಯಲ್ಲಿ ಇಲ್ಲವೇ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಬೇಯಿಸ್ ಮಾಡ್ತೀವಿ. ಇದಕ್ಕೆ ತುಂಬ ಸಮಯ ಬೇಕಾಗ್ತದೆ. ಇದನ್ನು ಕುಕ್ಕರ್ನಲ್ಲಿ ಹೇಗೆ ಮಾಡೋದು ನೋಡೋಣ. ಈ ಕುಕ್ಕರ್ನಲ್ಲಿ ಅನ್ನ ಉದುರು ಉದುರಾಗಿ ದಪ್ಪ ಗಂಜಿ ಇಲ್ಲದೆ ಲೋಳೆ ಥರ ಆಗದ ಹಾಗೆ ಇರಬೇಕಾದ್ರೆ ಈ ಥರ ಮಾಡಿ ನೋಡಿ. ನಾನು ಇಲ್ಲಿ ಅರ್ಧ ಸೇರು ಅಂದರೆ ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಸರಿಯಾಗಿ ಅರ್ಧ ಸೇರಿದೆ. ಇದನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಒಂದು ಮೂರು ನಾಲ್ಕು ಸಲ ಆದರೂ ತೊಳೆದುಕೊಳ್ಬೇಕು. ಇದು ಅನ್ಪಾಲಿಶ್ಡ್ ಅಕ್ಕಿ ಆದ್ದರಿಂದ ಇದರ ನೀರು ಬಣ್ಣ ಮಣ್ಣಿನ ಬಣ್ಣ ಇರ್ತದೆ. ಮೊದಲು ತೊಳೆದಾಗ ಅದರ ನೀರು ತುಂಬ ಗಾಢ ಬಣ್ಣ ಇರ್ತದೆ. ಇದು ಸ್ವಾಭಾವಿಕ, ಇದು ಯಾವುದೇ ಬಣ್ಣ ಸೇರಿಸಿರಲ್ಲ. ಇದನ್ನು ನಾಲ್ಕು ಸಲ ನಾನು ತೊಳೆದುಕೊಂಡಿದ್ದೇನೆ. ನಾನು ಹಳೆಯ ಅಕ್ಕಿಯನ್ನು ಈಗ ಅನ್ನ ಮಾಡಲು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಕಜೆ ಅಕ್ಕಿ ಅಂತ ಹೇಳ್ತೀವಿ. ಈ ಅಕ್ಕಿಯಲ್ಲಿ ತೌಡು ಅಂತ ಹೇಳ್ತೀವಿ, ಒಂದು ಧೂಳು ಇರ್ತದೆ, ಒಂಥರ ಧೂಳು ಥರ. ಇದರಿಂದ ಎಣ್ಣೆಯನ್ನು ತೆಗಿತಾರೆ. ಈ ನೀವು ಎಲ್ಲ ಕೇಳಿರ್ಬೋದು, ರೈಸ್ ಬ್ರಾನ್ ಆಯಿಲ್ ಅಂತ ಅಂಗಡಿಯಲ್ಲಿ ಸಿಗ್ತದೆ. ಈ ಅಕ್ಕಿಯ ಧೂಳಿನಲ್ಲಿ ಎಣ್ಣೆ
Reminiscing the good old days, remembering to forget all the bad ones. I remember when college seemed so important, but is it worth it? Been wondering what truly matters to me. I know for sure it's not a fancy degree. I'd like to do what I love, but what if I'm not good enough? Split personality, sometimes sour, sometimes sweet. An M. Night Shyamalan story called Everything's Peachy. Can we just skip straight to the plot twist, please? Life's all about balance.
And real love takes practice.
ಈಗ ಕುಕ್ಕರ್ನಲ್ಲಿ ಅಕ್ಕಿ ಬೇಯಿಸೋದು ಹೇಗೆ ನೋಡೋಣ. ಇದು ಐದು ಲೀಟರ್ ಕುಕ್ಕರ್. ಇದರಲ್ಲಿ ಅರ್ಧ ಕೆ ಜಿ ಅಕ್ಕಿಯನ್ನು ಅಕ್ಕಿಗೆ ನಾನು ನಾಲ್ಕು ಲೀಟರ್ ನೀರನ್ನು ಸೇರಿಸ್ತೇನೆ. ಬಿಳಿ ಅಕ್ಕಿಯ ಅನ್ನ ಮಾಡುವಾಗ ಒಂದು ಗ್ಲಾಸಿಗೆ ಎರಡು ನೀರು ಗ್ಲಾಸನ್ನು ಉಪಯೋಗಿಸ್ತೀವಿ ನಾವು. ಆದರೆ ಕುಚ್ಚಲಕ್ಕಿ ಹಾಗಲ್ಲ, ಅರ್ಧ ಕೆ ಜಿ ಅಕ್ಕಿಗೆ ಒಂದು ನಾಲ್ಕು ಲೀಟ್ರ್ ಆದರೆ ನೀರು ಬೇಕು. ಈಗ ನೀವು ಕಾಲು ಕೆ ಜಿ ಅಕ್ಕಿ ತಗೊಂಡ್ರೆ ಒಂದು ಎರಡು ಎರಡೂವರೆ ಲೀಟ್ರ್ ನೀರು ಹಾಕ್ಕೊಳ್ಳಿ. ನೀರು ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕು. ಬಿಸಿ ಮಾಡಿ ಅದು ಹೊಗೆಯಾಡುವಾಗ ನೀವು ಈ ತೊಳೆದಿಟ್ಟ ಅಕ್ಕಿಯನ್ನು ಅದಕ್ಕೆ ಸೇರಿಸಿ. ಈ ಥರ ಮಾಡಿದರೆ ಅನ್ನ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಅಕ್ಕಿ ಹಾಕಿ ಆಯಿತು. ಅಕ್ಕಿ ಹಾಕಿದ ಮೇಲೆ ಒಂದು ಸಲ ಸೌಟಿನಲ್ಲಿ ಚೆನ್ನಾಗಿ ತಿರುಗಿಕೊಳ್ಳಿ. ನಂತರ ಕುಕ್ಕರ್ದ ಮುಚ್ಚಳ ಹಾಕ್ಕೊಳ್ಳಿ. ಈಗ ಮೂರು ವಿಷಲ್ ಕೊಡ್ತೇನೆ. ನಂತರ ಗ್ಯಾಸ್ ಆಫ್ ಮಾಡಿ ಮೂವತ್ತು ನಿಮಿಷ ಹಾಗೆ ಬಿಡ್ತೀನಿ. ಆಮೇಲೆ ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸ್ತೇನೆ. ಹತ್ತು ನಿಮಿಷ ಆದಮೇಲೆ ಗ್ಯಾಪ್ ಗ್ಯಾಸ್ ಆಫ್ ಮಾಡಿ ಬಿಡ್ತೇನೆ. ಆಮೇಲೆ ಅದು ಪೂರ್ತಿ ತಣ್ಣಗಾಗುವವರೆಗೆ ಹಾಗೆ ಇಟ್ಟುಬಿಡ್ತೇನೆ. ಇದು ಪೂರ್ತಿ ತಣ್ಣಗಾಗಿ ಅದರ ಪ್ರೆಷರೆಲ್ಲ ಹೋಗಿರಬೇಕು. ನೋಡಿ, ಈ ಥರ ಯಾವುದೇ ಪ್ರೆಷರ್ ಇಲ್ಲ ಅದರಲ್ಲಿ. ಈಗ ನಾನು ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ನೋಡ್ತೇನೆ. ನೋಡಿ, ಅನ್ನದ ಗಂಜಿ ಯಾವುದೇ ಥರ ದಪ್ಪಾಗ ಇಲ್ಲ, ನೋಡುವಾಗ ಗೊತ್ತಾಗ್ತದೆ. ಲೋಳೆ ಥರನೂ ಇಲ್ಲ, ಅನ್ನನೂ ತುಂಬ ಮೆತ್ತಗಾಗಿಲ್ಲ, ಉದುರುದಾಗಿ ಚೆನ್ನಾಗಿ ಬಂದಿದೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಲೀಟರ್ ನೀರು ತಣ್ಣೀರನ್ನು ಸೇರಿಸ್ತೇನೆ. ಆ ಗಂಜಿ ಇನ್ನೂ ತೆಳ್ಳಗಾಗ್ತದೆ. ನಂತರ ಇದನ್ನು ಒಂದು ಸೌಟ್ನಲ್ಲಿ ಬಸಿದ್ಕೊಳ್ಬೋದು, ಇಲ್ಲವೇ ಕುಕ್ಕರ್ನ ರಬ್ಬರನ್ನು ತೆಗೆದುಬಿಟ್ಟು ಅದರ ಮುಚ್ಚಳ ಹಾಕ್ಬಿಟ್ಟು ಹಾಗೆ ಸೋಸ್ಕೊಳ್ಬೋದು. ನೋಡಿ, ನಾನು ಈ ಥರ ಬಸಿತಾ ಇದ್ದೇನೆ. ಅನ್ನ ಬೇಕಾದಷ್ಟೇ ಬೆಂದಿದೆ, ತುಂಬ ಜಾಸ್ತಿನೂ ಬೆಂದಿಲ್ಲ, ಕಡಿಮೆನೂ ಆಗಿಲ್ಲ. ಈ ಥರ ಅನ್ನ ಮಾಡಿದ್ರೆ ಉದುರುದಾಗಿ ಒಲೆಯಲ್ಲಿ ಮಾಡಿದ ಹಾಗೆ ಆಗ್ತದೆ. ಊಟ ಮಾಡಲು ತುಂಬ ಚೆನ್ನಾಗಿರ್ತದೆ. ನಾವು ಮನೆ ಊಟವನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಎಂಬ ಭಾವನೆ ಬರೋದಿಲ್ಲ ನಮಗೆ. ಕುಚ್ಚಿಗೆ ಅಕ್ಕಿ ಅನ್ನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ತುಂಬ ಇರುತ್ತೆ, ಮ್ಯಾಗ್ನೇಷಿಯಂ ಕಾರ್ಬೋಹೈಡ್ರೇಟ್ ಕೂಡ ಸಿಗುತ್ತೆ. ಶುಗರ್ ಇರುವವರು ಇದನ್ನು ಉಪಯೋಗ ಮಾಡ್ಬೋದು.
ಇದರ ಗಂಜಿಯನ್ನು ಉಪ್ಪು ಮತ್ತು ತುಪ್ಪ ಹಾಕಿ ಕುಡಿದ್ರೆ ನಮಗೆ ಒಳ್ಳೆಯ ಎನರ್ಜಿ ಸಿಗ್ತದೆ. ಈ ಅನ್ನಕ್ಕೆ ಸಾಂಬಾರೇ ಬೇಕು ಅಂತ ಇಲ್ಲ, ಪಲ್ಯ, ಚಟ್ನಿ, ಉಪ್ಪಿನಕಾಯಿ ಜೊತೆ ಕೂಡ ಹಾಗೆ ಊಟ ಮಾಡ್ಬೋದು. ನೋಡಿ, ಅನ್ನ ತುಂಬ ಫ್ರೆಶ್ ಆಗಿ ಬಂದಿದೆ, ಒಲೆಯಲ್ಲಿ ಬೇಯಿಸಿದ ಹಾಗೆ ಇದೆ. ಇದನ್ನು ಮಾಡಿ ನೋಡಿ. ಬಿಳಿ ಅನ್ನಕ್ಕಿಂತ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಷ್ಟ ಆದರೆ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ನಿಮ್ಮದೇನೋ ಸಜೆಷನ್ ಇದ್ದರೆ ನಮಗೆ ಹೇಳಿ.
Reminiscing the good old days, remembering to forget all the bad ones. I remember when college seemed so important, but is it worth it? Been wondering what truly matters to me. I know for